ಎಲ್ಲರಿಗೂ ನಮಸ್ಕಾರ. ನಾನು ಯಶ್ ಶೆಟ್ಟಿ. ಈಗಷ್ಟೇ ರೂಪಾಂತರ ಮೂವಿನ ನೋಡಿದೆ. ಇತ್ತೀಚೆಗೆ ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ ತಮಿಳಿನ ಮಹಾರಾಜ ಮೂವಿ ಬಂದಿತ್ತು. ಸೆಕೆಂಡ್ ಹಾಫ್ ನೋಡಿದವರಿಗೆಲ್ಲ ಒಂಥರ ಕಾಡಿತ್ತು ಮೂವಿ. ತುಂಬ ಜನ ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಯಿಂದ ಬರೆದ್ರಿ, ಎಲ್ಲ ಮಾಡಿದ್ವಿ ನಾವು. ನಿಜವಾಗಿಯೂ ರೂಪಾಂತರ ನೋಡಿದಾಗ ಸೆಕೆಂಡ್ ಹಾಫ್ ನಿಮ್ಗೆ ಹಂಗೆ ಕಾಡುತ್ತೆ ಅಂದರೆ ಮೂವಿನೇ ಒಂಥರ ಸ್ಪೆಷಲ್ ಆಗಿದೆ. ಇಲ್ಲಿ ಬರುವಂಥ ಕಾನ್ಸ್ಟೇಬಲ್ ಆಗಿರ್ಬೋದು, ತಾತ ಆಗಿರ್ಬೋದು, ಡಿ ವೈ ಎಸ್ ಪಿ ಮಗ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕ ಚಿಕ್ಕ ಕ್ಯಾಟ್ ಕೂಡ ನಿಮ್ಮ ಮನಸ್ಸಲ್ಲಿ ಹಂಗೆ ಕೂತ್ ಬಿಡುತ್ತೆ. ನಿಜವಾಗ್ಲೂ ಅದ್ಭುತವಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ನಾವು ಬೇರೆ ಭಾಷೆ ಮೂವಿನ ತುಂಬ ಹೊಗಳ್ತೀವಿ, ಅದ್ರ ಬಗ್ಗೆ ಬರಿತೀವಿ, ಯಾವುದೂ ಕಮ್ಮಿ ಇಲ್ಲ. ರೂಪಾಂತರ ನಿಮಗೊಂದು ಒಳ್ಳೆ ಫೀಲ್ ಕೊಡುತ್ತೆ. ಇದು ಒಂದು ಕರ್ನಾಟಕದ ಒಂದು ಮಣ್ಣು ಇದು, ಇದನ್ನ ಯಾರು ಮಿಸ್ ಮಾಡ್ಕೋಬೇಡಿ. Good luck Rupanthara.
ತುಂಬಾ ದಿನಗಳಾದ್ಮೇಲೆ ಆ, ಒಂದು ಥಿಯೇಟ್ರಲ್ಲಿ ಫಿಲ್ಮ್ ಕೂತ್ಕೊಂಡು ಅತ್ತಿರೋದುಂಟು ನಾನು. ರೂಪಾಂತರ ನನ್ನ favourite actor director Raj B Shetty ಅವರ ಚಿತ್ರ. ಮಿಥಿಲೇಶ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಡಿರೆಕ್ಷನು. ಆ್ಯಂಡ್ raj b shetty ಅವ್ರದ್ದು ಪ್ರತಿಯೊಂದು ಡೈಲಾಗ್ಸು, ಸಂಭಾಷಣೆ ಹೃದಯಕ್ಕೆ ಮುಟ್ಟತ್ತೆ. ಸೊ ದಯವಿಟ್ಟು ನೋಡಿ, ಇಪ್ಪತ್ತಾರನೇ ತಾರೀಕು ರಿಲೀಸು ರೂಪಾಂತರ. ನಿಮ್ಗೆಲ್ಲರಿಗೂ ಖಂಡಿತ ಇಷ್ಟ ಆಗತ್ತೆ, ಹೃದಯಕ್ಕೆ ಮುಟ್ಟತ್ತೆ ಚಿತ್ರಾನ ಅದನ್ನು ಹೇಳ್ಬಲ್ಲೆ. Thank you.